ಐದೂವರೆ ಕಾಲು ಅಂದ್ರೆ ಇದೆ ನೋಡ್ರಿ ಮರಿ. ಅಣ್ಣ ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತಣ್ಣ?
ಎಂಟು ತಿಂಗಳ.
ಎಂಟು ತಿಂಗಳಾಯ್ತು. ಇದೇನು ಐದೂವರೆ ಕಾಲು ಅಂತ ಹೆಸರಿಟ್ಟಿರಲ್ಲ, ಏನು ಕರೆಕ್ಟಾಗಿ ಮೀನಿಂಗ್ ಯಾರು ಹೇಳಿಲ್ಲ ಏನೋ? ಪ್ರೀತಿಯಿಂದ ಇಟ್ಟಿರೋದು.
ಅಣ್ಣ, ನಮ್ ಪ್ರೀತಿಯಿಂದ ಇಟ್ಟಿರೋದಣ್ಣ ನಾವು.
ಲಾಸ್ಟ್ ಕಣ ಎಲ್ಲ ಹಾಕಿದ್ದಣ್ಣ ಇದು
ಇಲ್ಲಿ ಹಳಾದ್ನಾಗ ಆಗಿತ್ತಣ್ಣ.
ಹರಿಹರ ಕಣ. ಎಷ್ಟು ತಿಂಗಳಾಯ್ತು ಅಲ್ಲಿಗೆ ಇಲ್ಲಿ ಗ್ಯಾಪ್ ಹಾಕಿ?
ಒಂದ್ ತಿಂಗಳ ಆತಣ್ಣ.
ಒಂದು ತಿಂಗಳಾಯ್ತು. ಪ್ಲೇಸ್ ಆಗಿತ್ತಣ್ಣ ಅಲ್ಲೇ?
ಫಸ್ಟ್ ಆಗಿತ್ತಣ್ಣ ಅಲ್ಲಿ.
ಫಸ್ಟ್ ಆಗಿತ್ತು. ಏನಿತ್ತಣ್ಣ ಪ್ರೈಸಲ್ಲಿ?
ಅಲ್ಲಿ ಒಂದ್ ಮೂವತ್ತು ಸಾವಿರ ಇತ್ತಣ್ಣ.
ಮೂವತ್ತು ಸಾವಿರ. ಮೂವತ್ತು ಸಾವಿರ. ನೀವು ತಂದಿದ್ದು ಎಲ್ಲಿಂದ ಅಣ್ಣ ಇದನ್ನ ಫಸ್ಟ್?
ಇಲ್ಲಿ ಚನ್ನಗಿರಿಯಿಂದ ತಂದಿದ್ದಣ್ಣ.
ಚನ್ನಗಿರಿಯಿಂದ ತಂದಿದ್ದು. ನಿಮ್ಮ ಹತ್ರ ಬಂದ್ಮೇಲೆ ಎಷ್ಟು ಪ್ಲೇಸ್ ಮಾಡೈತೆ ಟೋಟಲ್?
ಒಂದು ಒಂದ್ ಎಂಟು ಆಗಿತ್ತಣ್ಣ.
ಎಂಟು. ನೀವೇ ಓನರು?
ಹ್ಞೂ, ನಮ್ಮ ಅಣ್ಣ
ನೀವು ತರ್ಬೇಕಾದ್ರೆ ಏನು ಪ್ರೈಸಲ್ಲಿ ತಂದಿದ್ದು ಅವ್ರ ಹತ್ರ?
ಒಂದ್ ಎಪ್ಪತ್ತು ಸಾವಿರ ತಂದಿದ್ದಣ್ಣ ನಾಲ್ಕಲ್ನಾಗ.
ನಾಲ್ಕಲ್ಲಿ ಎಪ್ಪತ್ತು ಸಾವಿರಕ್ಕೆ ತಂದಿದ್ರಿ. ಈಗ ಎಲ್ಲಿ ಮಟ್ಟ ಕೇಳಿದ್ರಣ್ಣ ನಿಮ್ಮ ಹತ್ರ?
ನಮ್ಮ ಹತ್ರ ನಾವು ಕೊಟ್ಟಿಲ್ಲ ಅಣ್ಣ, ಕೇಳಿದ್ವಿ ಬಹಳ ಜನ, ಮೂರ್ ಲಕ್ಷ ಕೇಳಿದ್ವಿ, ಕೊಟ್ಟಿಲ್ಲ ನಾವೇ ಎಂಟಲ್ನಾಗ.
ಹಾಂ ಹಾಂ ನೀವೇ ಕೊಟ್ಟಿಲ್ಲ. ಇಲ್ಲಿದ್ದು ಎರಡು ಲಕ್ಷಕ್ಕೆ ಪ್ರೈಸ್, ಫಸ್ಟ್ ಪ್ರೈಸ್ ಎರಡು ಲಕ್ಷ ಇರೋದು.
ಹಾಕಿಯೋಣ.
ಕೂಡ್ಲಿಗೆ ಹೋಗಿ.
ಎಂಟ್ರಿ ಫೀಸ್ ಏನೈತಣ್ಣ ಇಲ್ಲಿ?
ನಾಲ್ಕು ಸಾವಿರ ಆಯ್ತಣ್ಣ.
ನಾಲ್ಕು ಸಾವಿರ. ಸೊ ಇವತ್ತು ಎರಡು ಲಕ್ಷ ಆಲ್ಮೋಸ್ಟ್ ಪ್ರೈಸ್ ಇರೋದು. ಫಸ್ಟ್ ಮರಿನ ಇದೆ ನೋಡಿ, ಐದೂವರೆ ಕಾಲು ಅಂತ ಹೇಳ್ಬಿಟ್ಟು. ಸೊ ಇವರೇ ಕುರಿ ಓನರ್. Thanks ಅಣ್ಣ. ಇಲ್ಲೊಂದು ಮರಿ ಐತೆ ಅಣ್ಣ. ನಿಮ್ದೇ ಅಣ್ಣ? ಅಣ್ಣ ಮರಿ ಹೆಸರು ಅಣ್ಣ? ಗರುಡ. ಸೊ ಇಲ್ಲೊಂದು ಮರಿ ಐತೆ ನೋಡಿ, ಮರಿ ಶೋಕಿಗೋಸ್ಕರ ಕಟ್ಟೋರು ಹಿಂಗೈತೆ ನೋಡ್ರಿ. ಗರುಡ. ಯಾವರಿಂದ ಅಣ್ಣ ಮರಿ? ದಾವಣಗೆರೆ ಅದು. ಸೊ ದಾವಣಗೆರೆ ನೋಡ್ರಿ ಮರಿ ಪ್ರಾಪರ್ ಆಗಿ ಬಂದಿರೋದು. ಆಲ್ಮೋಸ್ಟ್ ಇವತ್ತು ಹರಿಹರ ಕಣದಲ್ಲಿ ದಾವಣಗೆರೆ ಮರಿನೇ ಜಾಸ್ತಿ ಸೇರ್ಕೊಂಡಿರ್ತವೆ. ಅಣ್ಣ ಮರಿಕುರಿಂದ ನಿಮ್ಮ ಹತ್ರ ಐತಾ? ಅಂದ್ರೆ ಸಣ್ಣದಿಂದಾಗಿಂದ ಸಾಕಿದಿರಿ. ನಿಮ್ಮ ಹತ್ರ ಬಂದ್ಮೇಲೆ ಎಂಟಲ್ಲಿ ಬಂದು ಎಷ್ಟು ವಯಸ್ಸಾಯ್ತು ನನಗೆ? ಎಂಟು ತಿಂಗಳಾಯ್ತು. ಸೊ ಎಂಟಲ್ಲಿಗೆ ಬಂದು ಎಂಟು ತಿಂಗಳಾಯ್ತು ನೋಡ್ರಿ ಮರಿ ಇದು. ಇವ್ರು ಆಲ್ಮೋಸ್ಟ್ ಸಣ್ಣ ಮರಿ ಇದ್ದಾಗಿಂದನೂ ಸಾಕಿದ್ದಾರೆ. ಅಣ್ಣ ಮರಿಕುರಿಂದ ಎಂಟಲ್ವರೆಗೆ ಎಷ್ಟು ಪ್ಲೇಸ್ ಆಗಿರ್ಬೋದು ಅಣ್ಣ? ಹದಿನೈದು ಕಣ. ಒಂದು ಟೋಟಲ್ ಆಗಿ ಮರಿಕುರಿಯಿಂದ ಎಂಟಲ್ವರೆಗೂ ಒಂದು ಹದಿನೈದು ಕಣ ಆಗೈತಂತೆ. ಸೊ ಆ ಎಂಟಲ್ಲಿ ಇದೆ ಫಸ್ಟ್. ಸೊ ಅಣ್ಣವ್ರು ನೋಡ್ಕೊಂಡಿದ್ರೆ ಇವ್ರು. ಅಣ್ಣ ನಿಮ್ದು ಮರಿ ಮಣಿ ಅಲ್ಲ ಅಣ್ಣ? ಬುದಾಡ್ ರೋಡ್ ಮಣಿ, ಬುದಾಡ್ ರೋಡ್ ಮಣಿ ಅಂತೇಳಿ. ಅಣ್ಣ Bcom Bro ಅಂತ ಇದ್ನು. ಹಾಂ ಅಣ್ಣ ಎಂಟಲ್ಲಿ ಎಷ್ಟು ಪ್ಲೇಸ್ ಆಗಿರ್ಬೋದು ಅಣ್ಣ? ಇದೇ ಫಸ್ಟ್ ಕಣ. ಸೊ ಎಂಟಲ್ಲಿ ಹಾಕಿರೋದು ಇದೇ ಫಸ್ಟ್ ಕಣ ನೋಡ್ರಿ. ದಾವಣಗೆರೆಯಲ್ಲಿ ಆಲ್ಮೋಸ್ಟ್ ಇವತ್ತು ಭಾಳ ಕುರಿಗಳು ಸೇರಿದಾವೆ. ಪ್ರತಿಯೊಂದು ಮರಿದ ಇನ್ಫಾರ್ಮೇಶನ್ ಕೊಡ್ತೀನಿ. ಹಾಂ thanks ಅಣ್ಣ. ಅಣ್ಣ ಮರಿ ಹೆಸರು ಅಣ್ಣ? ಕರ್ನಾಟಕ ಸುಪುತ್ರ. ಸೊ ಕರ್ನಾಟಕ ಸುಪುತ್ರ ಅಂತ ಮರಿ ಇದು. ದೊಡ್ಡ ಸೈಜ್ ಐತಿ ಮರಿ ಮಾತ್ರ. ಅಣ್ಣ ಯಾವ್ದು ಅಣ್ಣ? ಹರಿಹರ. ಪ್ರಾಪರ್ ಹರಿಹರ ಅಣ್ಣ. ಸೊ ಹರಿಹರದ್ದೇ ಪ್ರಾಪರ್ ಆಗಿ ಮರಿ ಇದು. ಅಣ್ಣ ಮರಿಕುರಿಂದ ನಿಮ್ಮ ಹತ್ರ ಐತಾ? ತಂದಿದ್ದಣ್ಣ ಮುಂಚೆ ಯಾವ್ರಿಂದ ತಂದಿದ್ದಣ್ಣ ಇದು? ಹರಿಹರದಲ್ಲಿ ತಂದಿದ್ರು. ನೀವು ತರ್ಬೇಕಾದ್ರೆ ಏನು ಪ್ರೈಸಲ್ಲಿ ತಂದಿದ್ದಣ್ಣ ಮರಿನ? ಅಣ್ಣ ರೇಟ್ ರೇಟ್ ಏನು ತಂದಿದ್ರಿ? ಐವತ್ತು ಸಾವಿರಕ್ಕೆ ತಂದಿದ್ರಿ. ನಿಮ್ಮ ಹತ್ರ ಬಂದ್ಮೇಲೆ ಇದೇ ಫಸ್ಟ್ ಕಣ ಹಾಕಿರೋದಣ್ಣ? ಇದೇ ಫಸ್ಟ್ ಕಣ. ಅವ್ರ ಹತ್ರ ಮುಂಚೆ ಪ್ಲೇಸ್ ಆಗಿತ್ತಣ್ಣ ನೀವು ತರಕ್ಕೆ ಮುಂಚೆ? ಅವ್ರ ಹತ್ರ ಮುಂಚೆ ಪ್ಲೇಸ್ ಆಗೈತಿ. ಇವ್ರು ಹರಿಹರ ಕಣಕ್ಕೆ ತಗೊಂಬಂದಿರು ನೋಡಿ. ಅಣ್ಣ thanks ಅಣ್ಣ. ಏನಣ್ಣ ಮರಿ ಹೆಸರು? ಅಣ್ಣ ಮರಿ ಹೆಸರು ಅಣ್ಣ? ಜೈ ಹನುಮಾನ್ ಪಾರ್ಥ. ಯಾವ್ರಿಂದ ಅಣ್ಣ? ಅಗರಿ ಬೊಮ್ಮನಹಳ್ಳಿ. ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ? ಅದೇ ಸಣ್ಣದಿಂದಾಗಿಂದ ಸಾಕಿದ್ರಿ, ಆಡ್ಸ್ಬೇಕಂತಾನೆ ಸಾಕಿದ್ರಣ್ಣ ಇದನ್ನ. ಮರಿಕುರಿಂದ ಎಂಟಲ್ವರೆಗೆ ಎಷ್ಟು ಪ್ಲೇಸ್ ಆಗಿರ್ಬೋದು ಅಣ್ಣ ನಿಮ್ಮ ಹತ್ರ ಬಂದ್ಮೇಲೆ? ಹನ್ನೊಂದು ಪ್ಲೇಸ್. ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತಣ್ಣ? ಐದು ತಿಂಗಳಾಗೈತೆ.
ಇದೇ ಫಸ್ಟ್ ಕಣ ಎಂಟಲ್ಲಿ ಹಾಕಿರೋದು?
ಮೊನ್ನೆ ಸೆಕೆಂಡ್ ಪ್ಲೇಸ್ ಆಯ್ತು.
ಎಲ್ಲಿ ಹಾಕಿದ್ರಣ್ಣ ಮುಂಚೆ?
ಕೊರ್ಲಳ್ಳಿ ಕಣದಾಗ.
ಆಲ್ರೆಡಿ ಪ್ಲೇಸ್ ಆಗೈತೆ. ಐದು ತಿಂಗಳಲ್ಲಿ ಬಂದು ಇವತ್ತು ಈ ಕಣಕ್ಕೆ ಹಾಕಿದಾರೆ ನೋಡಿ. ಹಾಂ, thanks ಅಣ್ಣ. ಅಣ್ಣ ಮರಿ ಹೆಸರು ಅಣ್ಣ?
ಬೀರ ಇಸಾಮುದ್ರ ಬೀರ ಇಸಾಮುದ್ರ ಬೀರ ಏ ಇಸಾಮುದ್ರ ಬೀರ
ಅಣ್ಣ ಈ ಸಮುದ್ರ ಸಮುದ್ರ ಬೀರ. ಅಣ್ಣ ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ?
ಎರಡಲ್ಲ ಐತಿ.
ಎರಡಲ್ಲಿ ತಂದಿದ್ದೀರಾ? ನೀವು ಎಲ್ಲಿಂದ ತಂದಿರಣ್ಣ ಮುಂಚೆ?
ಇದು ಅಲ್ಲಿ ಚಿಕ್ಕಬನ್ನಿಹಟ್ಟಿ ಫಾರಮ್ನ ತಂದಿದ್ವಿ ನಲ್ವತ್ತು ನಲ್ವತ್ತು ಸಾವಿರ.
ಫಾರಮಲ್ಲಿ ತಂದಿದ್ದೀರಾ? ಅಂದ್ರೆ ಆಟ ಎಲ್ಲ ನೋಡ್ತಾನಿದ್ರಣ್ಣ ಮುಂಚೆ?
ಇಲ್ಲ ಆಡ್ಲಿಲ್ಲ, ಒಂದು ಎಂಟು ಕಣ ಆಡ್ಲಿಲ್ಲ, ಆಮೇಲೆ ಎಂಟು ಕಣ ಆಡ್ಲಿಲ್ಲ ಆರಲ್ಲಾಗ, ಆಮೇಲೆ ಆಡ್ತು.
ಫಾರಮಲ್ಲಿ ತಂದ. ಹಾಂ ಅಣ್ಣ. ಈಗ ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತಣ್ಣ ಇದು?
ಎಂಟಲ್ಲಿ ಬಂದು ಒಂದೂವರೆ ವರ್ಷ ಆಗಿದೆ.
ಒಂದೂವರೆ ವರ್ಷ ಆಗೈತೆ ನೋಡಿ. ಆಲ್ಮೋಸ್ಟು ಕುರಿಗಳು ಬರೀ ಆರು ಸಾವಿರ ಹತ್ರ ತಂದ್ರೆ ಮಾತ್ರ ಕಣ ಮಾಡ್ತವೆ ಅಂತ ನೀವು ಹೇಳ್ತೀರಿ.
ಇಲ್ಲ ಇಲ್ಲ ಫಾರಮ್ನಾಗಿದೆ.
ಇದು ಸಂತೆಗೆ ತಂದ್ರೆ ಕುರಿನೂ ಕಣ ಮಾಡ್ತೇವೆ, ಫಾರಮ್ ತಂದ್ರೆ ತಂದು ಕಣ ಮಾಡ್ತೇವೆ.
ಈಗ ಎರಡು ಕಣ ಆಗೈತೆ ಆರಲ್ಲಾಗ ಆರಲ್ಲಾಗ.
ಆಲ್ಮೋಸ್ಟ್ ಎರಡು ಕಣ ಆಗೈತಣ್ಣ. ಈಗ ಎಂಟಲ್ಲಿ ಇದು ಎಷ್ಟನೇ ಕಣ ಹಾಕಿರೋದು?
ಇಲ್ಲ, ಇದೆ ಫಸ್ಟ್ ಇನ್ನ
ಇದೇ ತರ್ಡ್ ಆಗಿತ್ತಣ್ಣ,
ಥರ್ಡ್ ಆಗೈತೆ.
ಆರು ತಿಂಗಳಾಯ್ತು. ಅದಾದ ಅದಾದ್ಮೇಲೆ ಇಲ್ಲೇ ಹಾಕಿರೋದಣ್ಣ.
ಆರಲ್ಲ ಆರಲ್ಲಾಗ ಎರಡು ಕಣ, ಆರಲ್ಲಾಗ ಎರಡು ಕಣ.
ಈ ಫಸ್ಟ್ ರೌಂಡ್ ಆಡ್ತಣ್ಣ?
ಹಾಂ, ಆಡ್ತು ಗೆದ್ದಿದೆ first round.
ಫಸ್ಟ್ ರೌಂಡ್ ಮರಿ First round already pass ಆಗೈತೆ ಅಂತ ನೋಡ್ರಿ ಕಾಮಧೇನು ಕಣದಲ್ಲಿ. ಅಣ್ಣ thanks ಅಣ್ಣ. ಸೊ ಇಲ್ಲಿ ಆಲ್ಮೋಸ್ಟ್ ಕುರಿಗಳು ಭಾಳ ಸೇರಿದೆ ಇವತ್ತು ಎರಡು ಲಕ್ಷ ಕಣದಲ್ಲಿ. ಕಾಮಧೇನು ಕಣದ್ದು ಇಲ್ಲೊಂದು ಮರಿ ಐತೆ ನೋಡಿ ತೋರಿಸಿ ಅಣ್ಣ. ಮರಿ ಹೆಸರು ಅಣ್ಣ? ನಿಟ್ಟೊಳ್ಳಿ ರಾಬರ್ಟ್, ರಾಬರ್ಟ್ ನಿಟ್ಟೊಳ್ಳಿ ಅಂತ ನೋಡ್ರಿ ಮರಿ ಹೆಸರು ಇದು. ಅಣ್ಣ ಮರಿ ಕುರಿಯಿಂದ ನಿಮ್ಮ ಹತ್ರ ಐತಣ್ಣ? ನಾಲ್ಕಲ್ಲಲ್ಲಿ. ಎಲ್ಲಿಂದ ತಂದಿದ್ದಣ್ಣ ನೀವು ಇದನ್ನ? ಅಣ್ಣ ಎಲ್ಲಿಂದ ತಂದಿದ್ದಣ್ಣ ಮರಿನ? ಬಾಗಲಕೋಟೆಯಿಂದ ತಂದಿದ್ದು. ಅವ್ರ ಹತ್ರ ಮುಂಚೆ ಪ್ಲೇಸ್ ಮಾಡಿತ್ತಣ್ಣ ಇದು? ಎಷ್ಟು ಪ್ಲೇಸ್ ಆಗಿತ್ತಣ್ಣ ಅವ್ರ ಹತ್ರ? ಹನ್ನೆರಡು ಪ್ಲೇಸ್. ನೀವು ತರ್ಬೇಕಾದ್ರೆ ಏನು ಪ್ರೈಸಲ್ಲಿ ತಂದಿದ್ದಣ್ಣ ಇದನ್ನ? ನಿಮ್ಮ ಹತ್ರ ಬಂದ್ಮೇಲೆ ಪ್ಲೇಸ್ ಆಡತ್ತಣ್ಣ? ಈಗ ಎಂಟಲ್ಲಿಗೆ ಬಿದ್ದು ಎಷ್ಟು ತಿಂಗಳಾಯ್ತಣ್ಣ ಇದು? ಆರನೇ ತಿಂಗಳಿಗೆ ಹಾಕಿದ್ರೆ. ಅಂದ್ರೆ ಮರಿ ಎಳಕಿದ್ದಾಗ ಹಾಕ್ಬಾರ್ದು ಅಂತಣ್ಣ ನೀವು ಹಾಕ್ತಿರಲ್ಲ ಅದಕ್ಕೆ. ಚೆಕ್ ನಿಮ್ಮ ಹತ್ರ ಬಂದ್ಮೇಲೆ ಕುರಿ ಕೇಳಿದಾರಣ್ಣ ಯಾರು? ಎಲ್ಲಿ ಮಟ್ಟ ಕೇಳಿದಾರಣ್ಣ? ಕೊಡ್ತೀರಣ್ಣ ಕುರಿ ಯಾರಿಗೆ ಕೇಳಿದ್ರು? So Marco D V G ಅಂದ್ರೆ ಮಾರ್ಕೋ ಹೆಸರು ಏನಣ್ಣ ಮೀನಿಂಗ್ ಇತ್ತಿರೋದು? ನೀವು ಪ್ರೀತಿಗೋಸ್ಕರ ಇಟ್ಟಿರಿ ಮಾರ್ಕೋ ಅಂತ. ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತಣ್ಣ?
ಕೆತ್ತೆ ಕೆತ್ತೆ ಮನೆ ಎಂಟು ಎಂಟು ತಿಂಗಳಾಗೈತಿ.
ಮರಿ ಕುರಿಯಿಂದ ನಿಮ್ಮ ಹತ್ರ ಐತಣ್ಣ?
ಇಲ್ಲ ಇಲ್ಲ ಇಲ್ಲ, ಮರಿ ಕಲ್ಲ ಮರಿ ಕುರಿ ಅಲ್ಲ, ಆರಲ್ಲಿಂದ ನಮ್ಮ ಹತ್ರ ಬಂದೈತಿ.
ನೀವು ಆರಲ್ಲಿಂದ ನಿಮ್ಮ ಹತ್ರ ಐತೆ. ಆರಲ್ಲಿಂದ ಎಂಟಲ್ಲಿ ಪ್ಲೇಸ್ ಮಾಡೈತಣ್ಣ ನಿಮ್ಮ ಹತ್ರ?
ಹಾಂ, ಪ್ಲೇಸ್ ಆಗೈತಿ.
ಎಷ್ಟು ಪ್ಲೇಸ್ ಆಗಿರ್ಬೋದಣ್ಣ?
ಒಂದು ಫಸ್ಟ್ ಆಗೈತಿ, ಒಂದು ಸೆಕೆಂಡ್ ಆಗೈತಿ.
ಒಂದು ಫಸ್ಟ್ ಆಗೈತೆ, ಒಂದು ಸೆಕೆಂಡ್ ಆಗೈತೆ. ಈಗ ಎಂಟಲ್ಲಿಗೆ ಬಿದ್ದು ಎಷ್ಟು ತಿಂಗಳಾಯ್ತಣ್ಣ?
ಎಂಟು ಎಂಟು
ಎಂಟು ತಿಂಗಳು. ಎಂಟಲ್ಲಿಗೆ ಬಂದ್ಮೇಲೆ ಇದೇ ಫಸ್ಟ್ ಕಣ ಹಾಕಿರೋದು?
ಇಲ್ಲ ಇಲ್ಲ ಇಲ್ಲ, ಎರಡನೇ.
ಇದು ಎರಡನೇ ಕಣ ಹಾಕಿರೋದು.
ಹಾಂ, ಒಂದು ಫಸ್ಟ್ ಆಗೈತಿ, ಒಂದು ಥರ್ಡ್ ಆಗೈತಿ.
ಇದು ಮುಂಚೆ
ಎಂಟಲ್ಲಾಗ.
ಎಂಟಲ್ಲಾಗೆ ಆರು ಆರಲ್ಲಾಗೆ ಇದು ಹೊಳಲ್ಕೆರೆ.
ಎಂಟಲ್ಲಾಗೆ ಆರಲ್ಲಾಗೆ ಯಾವ ಊರಲ್ಲಿ ತಂದಿದ್ದಣ್ಣ ಇದನ್ನ? ಅವ್ರ ಹತ್ರ ಪ್ಲೇಸ್ ಮಾಡಿತ್ತಣ್ಣ ಮುಂಚೆ?
ಹಾಂ, ಅವ್ರ ಹತ್ರನ ಆಗೈತಿ. ಅವ್ರ ಹತ್ರ ನಿಂತಿತ್ತಂತೆ ಆಟ.
ಹಾಂ ಅಣ್ಣ,
ಅವ್ರೈತಲ್ಲ ನಮಗೆ ಹೇಳಿಲ್ಲ, ಆ ಥರ ಕೊಟ್ಟಿದ್ರು.
ಹಾಂ ಅಣ್ಣ.
ಇಲ್ಲಿ ಬಂದ್ಮೇಲೆ ಮತ್ತೆ ರೈಸ್ ಆತು ಮರಿ.
ಸೊ ಇದು ಆಲ್ಮೋಸ್ಟ್ ಕೊಂಬ್ ಪ್ಯಾಟರ್ನ್ ಹೆಂಗೈತೆ ಅಂದರೆ ಬಲರಾಮ್ ನೋಡಿದಿಲ್ಲ, ಸೇಮ್ ಅದೇ ಪ್ಯಾಟರ್ನ್ ಕೊಂಬ್ ಪ್ಯಾಟರ್ನ್ ಬರ್ತೈತೆ. ಸೊ ಅಣ್ಣ ಕುರಿ ಯಾರ ಕೇಳಿದ್ರು ಕೊಡ್ತೀರಣ್ಣ ಇದನ್ನ?
ಇಲ್ಲಣ್ಣ, ಕುರಿ ಕೊಡೋದಿಲ್ಲ, ಕುರಿ ಕೊಡೋಲ್ಲ.
ಕುರಿ ಕೊಡಲ್ಲ. ಓಕೆ ಅಣ್ಣ, thanks ಅಣ್ಣ.
Pathan D V G Davanagere ನೋಡ್ರಿ ಮರಿದು. ಇದು ಹಳೆಯವು ಇವ್ರ ಗ್ರೂಪಿನೆಲ್ಲ ವೀಡಿಯೋಸ್ ಅದ ನನ್ನ ಚಾನಲಲ್ಲಿ, ಚೆಕ್ ಇನ್ ಮಾಡ್ಕೊಳ್ರಿ. ಅಣ್ಣ ಮರಿ ಕುರಿಯಿಂದ ಐತಣ್ಣ ನಿಮ್ಮ ಹತ್ರ?
ಮರಿಕುರಿಂದ ನಾಲ್ಕು ವರ್ಷ ಆಯ್ತು.
ಅದೇ ಚಿಕ್ಕ ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷದಿಂದ ಮರಿ ಸಾಕ್ತಾ ಇದ್ರು ನೋಡ್ರಿ. ಅಣ್ಣ ಇದನ್ನ ತಂದಿದ್ದು ಯಾವ ಸಂತೆ ಸಂತೆಯಲ್ಲಿ ತಂದಿದ್ರೆ ಅಣ್ಣ?
ಇಲ್ಲ, ಮುದೋಳು.
ಮುದೋಳಲ್ಲಿ ತಂದಿದ್ರಣ್ಣ. ನೋಡಿ ಮುದೋಳಲ್ಲಿ ಮರಿ ಕುರಿಯಿಂದ ಆಲ್ಮೋಸ್ಟ್ ಸಾಕಿದಾರೆ ಇವರು. ಅಣ್ಣ ಎಂಟಲ್ಲಿಗೆ ಬಿದ್ದು ಎಷ್ಟು ತಿಂಗಳಾಯ್ತಣ್ಣ?
ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು. ಅಂದರೆ ಎಂಟಲ್ಲಿ ನಿಮ್ಮ ಹತ್ರ ಪ್ಲೇಸ್ ಆಗೈತಣ್ಣ?
ಹಾಂ, ಆಗೈತೆ.
ಎಷ್ಟು ಪ್ಲೇಸ್ ಆಗೈತಣ್ಣ?
ಒಂದು ನಾಲ್ಕು ಪ್ಲೇಸ್ ಆಗಿತ್ತು.
ನಾಲ್ಕು ಪ್ಲೇಸ್ ಆಗೈತೆ. ಈಗ ನಾಲ್ಕು ವರ್ಷ ವಯಸ್ಸಣ್ಣ ಇದಕ್ಕೆ ನೀವು ತಂದಾಗಿಂದ, ನೀವು ತಂದಿರೋದು.
ನಾಲ್ಕು ವರ್ಷ ನಾವು ತಂದಿರೋದು.
ಅಣ್ಣ ನಿಮ್ಮ ಹತ್ರ ಮರಿ ಯಾರು ಕೇಳಿದ್ರಣ್ಣ ಕೊಡ್ತೀರ ಇದನ್ನ?
ಕೇಳಿದ್ರು, ಮೂರು ಇಪ್ಪತ್ತಕ್ಕೆ ಕೇಳಿದ್ರು.
ಎಲ್ಲಿ ಮಟ್ಟ ಕೇಳಿದ್ರಣ್ಣ? ಕೊಡಲ್ಲ ಅಣ್ಣ ನೀವು ಕೇಳಿ ಕುರಿ ಕೇಳಿದ್ರೆ ನೋಡ್ರಿ ಮರಿ ಕೊಡಲ್ಲ ಅಂತ. ಅಣ್ಣ ಆಟ ಎಲ್ಲ ಹಂಗೈತಣ್ಣ ಮರಿದು?
ಚೆನ್ನಾಗೈತೆ.
ಹರಿ ಸೊನ್ನೆ ಕುಲ ಎಲ್ಲ ಚೆನ್ನಾಯ್ತಣ್ಣ ಆಟ?
ಹರಿಸುನ್ನಿ ಕುಲ್ಲ ಚೆನ್ನಾಗಿದೆ.
ಎರಡು ಆಯ್ತು. ಫಸ್ಟ್ ರೌಂಡ್ ಆಯ್ತಣ್ಣ?
ಫಸ್ಟ್ ರೌಂಡ್ ಆಗೈತೆ.
ಫಸ್ಟ್ ರೌಂಡಲ್ಲೇ ಆಲ್ರೆಡಿ ಆಡೈತಂತ ನೋಡ್ರಿ ಮರಿ. ಅಣ್ಣ thanks ಅಣ್ಣ. ಅಣ್ಣ ಮರಿ ಹೆಸ್ರು ಅಣ್ಣ?
ಆರ್ ಕೆ ಜೀವ.
ಆರ್ ಕೆ ಜೀವ. ಯಾವ್ದಣ್ಣ? ದಾವಣಗೆರೆ ಅದು. ಸೊ ಇದು ಆರ್ ಕೆ ಜೀವ ಅಂತೇಳಿ ಹಳೇದು ವಿಡಿಯೋಸ್ ಎಲ್ಲ ಐತೆ ಕುರಿದಿದ್ರದ್ದು. ಅಣ್ಣ ಮರಿ ಕುರಿಯಿಂದ ನಿಮ್ಮ ಹತ್ರ ಐತಾ?
ನಾಲ್ಕಲ್ಲ ತಗೊಂಡ್
ನಾಲ್ಕಲ್ಲಿ ತಂದಿದ್ದು. ನೀವು ತರ್ಬೇಕಾದ್ರೆ ಏನು ರೇಟಲ್ಲಿ ತಂದಿದ್ರಣ್ಣ?
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ. ಸೊ ನೋಡಿ ತರ್ಬೇಕಾದ್ರೆ ಮೂವತ್ತು.
ಸಂತೆ ಕುರಿ ಅಣ್ಣ ಅದು.
ಸಂತೆ ಕುರಿ ನಿಮ್ಮ ಹತ್ರ ಬಂದ್ಮೇಲೆ ಎಷ್ಟು ಪ್ಲೇಸ್ ಮಾಡೈತಣ್ಣ?
ಹತ್ತು ಪ್ಲೇಸ್ ಮಾಡಿದಣ್ಣ.
ಎರಡು ಪ್ಲೇಸ್, ಹತ್ತು ಪ್ಲೇಸ್ ಮಾಡೈತು.
ಪ್ಲೇಸ್ ಮಾಡಿದ
ಮರಿ ಯಾರ ಕೇಳಿದ್ರಣ್ಣ?
ಹ್ಞೂ ಅಣ್ಣ, ಭಾಳ ಜನ ಕೇಳಿದ್ದೆ.
ಹಾಂ ಅಣ್ಣ. ಎಲ್ಲಿ ಮಟ್ಟ ಕೇಳಿದ್ರಣ್ಣ?
ಮೂರುವರೆ ಲಕ್ಷ ಮಟ್ಟ ಕೇಳೋಣ.
ಕೊಟ್ಟಿಲ್ಲಣ್ಣ. ಸೊ ಮರಿನ ಆಲ್ಮೋಸ್ಟ್ ಮೂರುವರೆ ಲಕ್ಷ ಮಟ್ಟನ ಕೇಳಿದಾರಂತೆ.
ನೀವು ಒಂದ್ಸಲಿ ವಿಡಿಯೋ ಮಾಡಿದ್ರಲ್ಲಣ್ಣ, ಹರಿಯಾಣ ಕೇಜ್ರಿ ಕಣ, ತರಳಾಗಿತ್ತಲ್ಲ ಅದೇ ಕುರಿ ಅಣ್ಣ.
ಹಾಂ ಮಾಡಿದ್ದೆ ಅಣ್ಣ, ಮಾಡಿದ್ದೆ. ಸೊ ಹರಿಹರ ಕೆ ಸಿ ಕನ್ನಡದಲ್ಲಿ ತರಡಾಗಿತ್ತು ನೋಡ್ರಿ. ಹಳೇದು ವಿಡಿಯೋ ಐತಿ ಅದು, ಬಾಲು ಆರನರ್ ಬಂದಿತ್ತಲ್ಲ ಕುರಿಯಲ್ಲಿ, ಆ ವಿಡಿಯೋದಲ್ಲಿ ಚೆಕ್ ಇನ್ ಮಾಡ್ಕೊಳ್ರಿ. ಇವರೇ ನೋಡ್ಕೊರಿ ಅಣ್ಣ. ಅಣ್ಣ thanks ಅಣ್ಣ. ಎಂಟಲ್ ಮರಿ ಆಗ್ಲೇ ಆರ್ತು ಮರಿ ಚೆನ್ನಾಗೈತೆ ಅಣ್ಣ. ಮರಿ ಹೆಸರು ಅಣ್ಣ?
ಚೌಡೇಶ್ವರಿ ಪ್ರಸನ್ನ ಹೊನ್ನಾಳಿ.
ಚೌಡೇಶ್ವರಿ ಪ್ರಸನ್ನ ಹೊನ್ನಳ್ಳಿ ಭೂತ. ಹೊನ್ನಳ್ಳಿದಣ್ಣ ಪ್ರಾಪರ್ ಮರಿ?
ಹ್ಞೂ, ಹೊನ್ನಾಳಿ.
ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ?
ಇಲ್ಲ ಅಣ್ಣ, ಎಂಟಲ್ಲ.
ನೀವು ಎಂಟಲಲ್ಲಿ ತಂದಿದ್ರಣ್ಣ? ಸೊ ನೋಡಿ ಮರಿಕುರಿಯಿಂದ ಪ್ರಾಪರ್ ಎಂಟಲಲ್ಲಿ ಐತಂತ ಇವ್ರ ಹತ್ರ. ಅಣ್ಣ ನೀವು ತರ್ಬೇಕಾದ್ರೆ ಏನು ರೇಟಲ್ಲಿ ತಂದಿದ್ರಣ್ಣ? ರೇಟ್ ರೇಟ್ ಏನಲ್ಲಿ ತಂದಿದ್ರಣ್ಣ? ನಿಮ್ಮ ಹತ್ರ ಬಂದ್ಮೇಲೆ ಪ್ಲೇಸ್ ಆಗೈತಣ್ಣ?
ಇಲ್ಲ ಅಣ್ಣ, ಇದೇ ಫಸ್ಟ್ ಕಣ. ಐದು ತಿಂಗಳ ಐದು ತಿಂಗಳ ಅಷ್ಟೇ ಇದೆ.
ಇದೇ ಫಸ್ಟ್ ಕಣ, ಇದೇ ಫಸ್ಟ್ ಕಣ ಹಾಕಿರೋದು. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ? ಸೊ ಮರಿ ಇವ್ರು ಯಾರ ಕೇಳಿದ್ರೆ ಕೊಡ್ತಾರಂತೆ. ಇವತ್ತು ಕಾಮಧೇನು ಕಣದಲ್ಲಿ ಇದ್ರ ಆಟ ನೋಡಿ ನಿಮ್ಗೆ ಯಾರ ಮರಿ ಬೇಕಿತ್ತಂದ್ರೆ ಅಣ್ಣ ನಿಮ್ಮ ನಂಬರ್ ಹೇಳ್ತೀರಣ್ಣ? ಫೋನ್ ನಂಬರ್ ಯಾರ ಹೇಳೋಣ. Seven three three seven seven four one seven one seven ಈ ನಂಬರಿಗೆ ಫೋನ್ ಮಾಡಿದ್ರೆ ಇವತ್ತು ಕಾಮಧೇನು ಕಣದಲ್ಲಿ ನೀವು ಯಾರು ನೋಡಿದ್ರೆ ಈ ಮರಿನ ಕೊಡ್ತಾರಂತೆ ನೋಡಿ.
One seven one seven.
Thanks ಅಣ್ಣ. ಅಣ್ಣ ಒಂದು ಸ್ವಲ್ಪ ಸೈಡ್ ಅಣ್ಣ,
ನೋಡ.
ಸ್ವಲ್ಪ ಸೈಡ್ ಅಣ್ಣ, ಒಂದು ಸ್ವಲ್ಪ ಸರ್ಕ ಅಣ್ಣ. ಅಣ್ಣ ಮರಿ ಹೆಸರು ಅಣ್ಣ? ಭೀಷ್ಮ. ಯಾವ್ದಣ್ಣ? ರಾಜೀಪುರ ಭೀಷ್ಮ.
ಅಲಸ್ಬಾಳ.
ಅಲಸ್ಬಾಳ್, ಅಲಸ್ಬಾಳ್ ಭೀಷ್ಮ ಅಂತ ನೋಡ್ರಿ. ಅಣ್ಣ ಮರಿಕುರಿಂದ ನಿಮ್ಮ ಹತ್ರ ಐತಾ?
ಇಲ್ಲ, ಎಂಟಲ್ಲ ತಂದವಣ.
ಎಂಟಲ್ಲಿ ತಂದಿದ್ರು. ಯಾವ್ರಲ್ಲಿ ತಂದಿದ್ದಣ್ಣ ಇದನ್ನ?
ಬೆಳ್ಳುಡಿ.
ಬೆಳ್ಳುಡಿ. ಅವ್ರ ಹತ್ರ ಮುಂಚೆ ಪ್ಲೇಸ್ ಮಾಡಿತ್ತಣ್ಣ ತರಕಿನ ಮುಂಚೆ ಕಣ ಆಗಿದಾವೆ. ನೀವು ತಂದು ಎಷ್ಟು ತಿಂಗಳಾಯ್ತಣ್ಣ ಈಗ?
ತಂದು ಈಗ ಒಂದು ಒಂದು ಆರು ತಿಂಗಳಾತಣ್ಣ ತಂದು.
ಆರು ತಿಂಗಳಾಯ್ತು. ಇದೇ ಫಸ್ಟ್ ಕಣ ಹಾಕಿರೋದು?
ಇದು ಒಂದು ಮೂರನೇ ಕಣ ಅಣ್ಣ.
ಮೂರನೇ ಕಣ. ಎಂಟಲ್ಲಿಗೆ ಬಿದ್ದು ಎಷ್ಟು ತಿಂಗಳಾಯ್ತಣ್ಣ ಇದು?
ಎಂಟಲ್ಲಿ ಬಿದ್ದು ಒಂದು ಎರಡೂವರೆ ವರ್ಷ ಆಗೈತೆ.
ಎರಡೂವರೆ ವರ್ಷ. ಎರಡೂವರೆ ವರ್ಷ ಆಗೈತಂತ ಆಲ್ಮೋಸ್ಟ್. ತಂದಿವ್ರು ಆಲ್ಮೋಸ್ಟ್ ಮೂರು ಕಣ ಮಾಡಿದ್ರು ನೋಡಿದ್ರೆ. ಅಣ್ಣ ಇವತ್ತು ಇದು ಎರಡು ಲಕ್ಷ ಅಣ್ಣ prize, first prize. Entry fees ಎಷ್ಟಿತ್ತು ಅಣ್ಣ?
ನಾಲ್ಕು ಸಾವಿರ ಆಯ್ತು.
ನಾಲ್ಕು ಸಾವಿರ. ಎಂಟ್ರಿ ಫೀಸ್ ನಾಲ್ಕು ಸಾವಿರ ಐತೆ. ಎಲ್ಲ ಆಲ್ಮೋಸ್ಟ್ ಟಾಪ್ ಕುರಿಗಳೇ ಜಾಸ್ತಿ ಇದಾವೆ.